ಓ ಬೇಬಿ, ಹೊಸ ಕೊಂಡಾಕ್ಬೇಕು ನನ್ನ ಮಗನಿಗೆ.
ಇದು ಮತ್ತೆ ಇಟ್ಟಿಟ್ಟೆಲ್ಲ ಗಿಡ ಆಗೋದ್ರೆ ಬಾ.
ನೈಸ್ ಡ್ರೆಸ್ ಅಂತಮ್ಮ.
ನೀನ್ ಸ್ಕೂಲಿಗೆ ಹೋಗ್ ಮಗನೇ ಅಂತ ಹೇಳಿಕೆ ನಾನು ಬರ್ತಿದ್ದೆ ಅಂತಂತೆ. ಕಡೆ ಸುಮ್ಮನೆ ಹೋಯ್ತು.
Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಸೊ ನೇರಳೆ ಹಣ್ಣು ತಂದಿದ್ದೆ ಮಗಳನ್ನ ಕರ್ಕೊಬರ್ಬೇಕಾದ್ರೆ. ಆ್ಯಕ್ಚುಲಿ ಇದು ಬಂದು ಹೈಬ್ರಿಡು, ಆದರೂ ತಿನ್ನಬೇಕಲ್ಲ ಅಂತ ಹೇಳಿ ತಂದಿದ್ದೆ. ಸೊ ನಾವು ಸಣ್ಣವರಿದ್ದಾಗ ಏನು ಕಾಡಲ್ಲಿ ಹೋಗಿ ತಿಂತಿದ್ವಲ್ಲ, ಆ ಟೇಸ್ಟ್ ಅಂತೂ ಇಲ್ಲವೇ ಇಲ್ಲ, ಸುಮ್ಮನೆ ವೇಸ್ಟು.
ಅದು ತಗೊಂಡಿದ್ದೆ ಗಿಡ್ಡ ಅದು.
120 ರೂಪಾಯಿ ಕಾಲು ಕೆಜಿ ರೇಟ್ ಕೇಳಿಬಿಟ್ರೆ ತಲೆ ತಿರುಗೋಗುತ್ತೆ.
ಆಯ್
ಆದರೂ ತಿನ್ನಬೇಕಲ್ಲ ಅಂತ ತಂದಿದ್ದೆ. ಹೇಗಿದೆ ಟೇಸ್ಟ್ ನೋಡೋಣ ಅಂತೇಳಿ ನನ್ನ ಮಗಳಿಗೆ ಕೊಟ್ಟರೆ ತಿನ್ನಲ್ಲ, ಹೆಂಗೆ ಮಾಡ್ತಿದ್ದಾಳೆ ನೋಡಿ.
ಬಚ್ಚ
ಒಂದು ತಿಂದ್ಲು, ಅವಳಿಗೆ ಒಂಥರ ಒಗರು ಒಗರು ಅನ್ನಿಸ್ತು.
ಯಾಕೆ ಯಾಕೆ
ಫಸ್ಟು ಗ್ರೇಪ್ಸ್ ಅಂತ ತೊಗೊಂಡು ತಿಂದ್ಲು, ಅದು ಗ್ರೇಪ್ಸ್ ಅಲ್ಲ ಅಂತ ಗೊತ್ತಾದ್ಮೇಲೆ ನೋಡಿ ನಾಲ್ಗೆ ಎರಡು ಹೊರ ಹಾಕ್ಕೊಂಡು ಯಾವ ಥರ ಅವತಾರ ಮಾಡ್ತಾ ಇದ್ದಾಳೆ ಅಂತೇಳಿ.
ತಿಂದು ಟೇಸ್ಟ್ ಮಾಡಿ ಹೇಳಿ ಚೆನ್ನಾಗಿದೆಯಾ ಇಲ್ಲ ಅಂತ. ನಾವು ಶನಿವಾರ ಭಾನುವಾರ ಯಾವ್ಯಾವ ಕಾಡು ಸುತ್ಕೊಂಡು ಹೋಗ್ತಾ ಇರ್ತಿದ್ವಿ, ಈಗ ನೋಡು ದುಡ್ಡಿಗೆ ಸಿಗುತ್ತೆ.
ಆ್ಯಕ್ಚುಲಿ ಇದು ಲಾಸ್ಟ್ ಮಂತ್ ಬರ್ಡೇಗೆ ತೊಗೊಂಡಿದ್ದು ಡ್ರೆಸ್ಸು, ಅಷ್ಟು ಬೇಗ ಗಿಡ್ಡ ಆಗ್ತಾಯಿದೆ. ಅವಳೇ ಉದ್ದ ಆಗ್ತಾಳೋ, ಡ್ರೆಸ್ಸು ಸಿಂಕ್ ಬರುತ್ತಾ ಒಂದು ಗೊತ್ತಾಗ್ತಾಯಿಲ್ಲ. ದಪ್ಪ ಅಂತೂ ಆಗಲ್ಲ, ಉದ್ದ ಆಗ್ತಾ ಇದ್ದಾಳೆ. ಎಷ್ಟು ಉದ್ದ ಆಗ್ತಾಳಂತ ನನಗಂತೂ ಇವತ್ತು ತಂದಿದ್ದ ಡ್ರೆಸ್ ಇನ್ನೊಂದು 15 ದಿನ ಬಿಟ್ಟು ಹಾಕ್ತೀನಂದ್ರೂ ಬರಲ್ಲ.
ಸಮ ಪಾತರರು.
ನಂಗೆ ತುಂಬ ಗಿಡ್ಡ ಅಥವಾ ಆ ಡ್ರೆಸ್ ಏನೋ ಮೊಣ್ಕಾಲು ಮೇಲೆ ಹೋಯಿತು ಅಂದರೆ ನಂಗೆ ಹಾಕ್ಲಿಕ್ಕೆ ಒಂಥರ.
ಏನು ಮಾಡಿದ್ರು ಸ್ಕೂಲಲ್ಲಿ ಇವತ್ತು? ಏನೂ ಮಾಡಿಲ್ಲ. ಸ್ಟಾರ್ ತೋರಿಸಿ.
ಸೊ ಇದು ನೋಡಿ ಬರ್ಡೇಗೆ ತಂದಿದ್ದು. ಹಾಗೆ ಅವಳಿಗೆ 2 ಸ್ಟಾರ್ ಕೊಟ್ಟಿದ್ದಾರಂತೆ, ಅದನ್ನು ತೋರಿಸ್ತಾ ಇದ್ಲು.
ಏನಕ್ಕೆ ಕೊಟ್ಟಿ ಸ್ಟಾರು?
ಏನಕ್ಕೆ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ ಮನೆ ಹೋಮ್ವರ್ಕ್ ಮಾಡಿದ್ದೆ ಅಥವಾ ಏನೋ ರೈಮಿಂಗ್ಸ್ ಹೇಳಿದ್ದೆ ಅಂತ ಏನೋ ಹೇಳ್ತಾ ಇದ್ಲು.
ತೋರ್ಸೋಣ ತಡಿ. ಕುತ್ಕೊಳ್ಳಿ, ಕಾಣಲ್ಲ. ಕುತ್ಕೊಳ್ಳಿ, ನೀವು ಕಾಣಲ್ಲ.
ಹೇಳಲಿಕ್ಕೆ ಟ್ರೈ ಮಾಡಿಸ್ತಾ ಇದ್ದೆ, ಆದರೆ ಏನಕ್ಕಂತ ಹೇಳಲಿಲ್ಲ ಅವಳು.
ತೋರಿಸಿ ಸ್ಟಾರ್ ತೋರಿಸಿ.
ಸೊ ಅವ್ರ ಅಮ್ಮಮ್ಮಂಗೂ ತೋರಿಸು ಅಂದೆ, ಹೋಗ್ತಾ ಇದ್ದಾಳೆ.
ವಾವ್, ಗುಡ್ ಗರ್ಲ್. ಏನಕ್ಕೆ ಸ್ಟಾರ್ ಕೊಟ್ಟರು?
ಸೊ ಮಕ್ಳಿಗೆ ಇದೊಂಥರ ಎನ್ಕರೇಜ್, ಸ್ಟಾರ್ ಕೊಡ್ತಾರೆ ಅಂತ ಹೇಳಿ ಒಂಥರ ಎನ್ಕರೇಜ್.
2 ಸ್ಟಾರ್.
ಅವ್ರ ಬುಕ್ಕಲ್ಲಿ ಅಥವಾ ಕೈಯಲ್ಲಿ ಈ ಥರ ಸ್ಟಾರ್ ಕೊಟ್ಟರೆ ಅವ್ರಿಗಿನ್ನೂ ಎನ್ಕರೇಜ್ ಮಾಡ್ದಾಗುತ್ತೆ. ಸೊ ಈ ಥರ ಸ್ಕೂಲಿಂದ ಕರ್ಕೊಬಂದಮೇಲೆ ಈ ಥರ ಇರುತ್ತೆ ಅವಳದು ರೊಟೀನು. ಸ್ವಲ್ಪ ಫ್ರೀ ಬಿಟ್ಬಿಡ್ತೀನಿ, ಅವಳ ಪಾಡಿಗೆ ಅವಳು ಏನು ಮಾಡಿದ್ರು ನಾನೇನು ಹೇಳಲಿಕ್ಕೆ ಹೋಗಲ್ಲ.
ನಿಂಗೆ ಗೊತ್ತಿಲ್ಲ, ಓದಿದ್ದಕ್ಕೆ ಕೊಟ್ಟಿದ್ದು.
ಸೊ ಇನ್ನು ಮಧ್ಯಾಹ್ನದ ಅಡುಗೆಗೆ ಬಂದರೆ, ಸೊ ಬೆಳಿಗ್ಗೆ ಅಕ್ಕಿ ರೊಟ್ಟಿ ಮಾಡಿದ್ದೆ, ಅದೇ ಇತ್ತು. ಅದಕ್ಕೋಸ್ಕರ ನಿನ್ನೆ ಮಾಡಿದ ಚಿಕನ್ ಸಾರಿತ್ತು, ಅದಕ್ಕೆ ಅಕ್ಕಿ ರೊಟ್ಟಿ ಮಾಡಿದ್ದೆ. ಅದಕ್ಕೋಸ್ಕರ ಮಧ್ಯಾಹ್ನನೂ ಸಹ ರೊಟ್ಟಿನೇ ತಿಂದ್ಬಿಡೋಣ. ನಾನು ಅಮ್ಮನಿಗೆ ಹೆಂಗೂ ರೈಸ್ ಮಾಡಿದ್ದೆ, ರೊಟ್ಟಿ ಇತ್ತು ಒಂದೆರಡು, ಅದನ್ನು ಒತ್ತಿಸ್ಕೊಬಿಡೋಣ ಅಂತೇಳಿ ಒತ್ತುತ್ತಾ ಇದ್ದೆ.
ಸೊ ಅಕ್ಕಿ ರೊಟ್ಟಿ ಮಾಡೋ ಮೆಥಡ್ ಎಲ್ಲರಿಗೂ ಗೊತ್ತಿರುತ್ತೆ. ಕೆಲವೊಬ್ಬರು ಕೈಯಲ್ಲಿ ಲಟ್ಟಿಸ್ತಾರೆ, ಕೈಯಲ್ಲಿ ತಟ್ತಾರೆ. ಸೊ ನಾನು ಬೆಳಿಗ್ಗೆನೇ ಎಷ್ಟು ಬೇಕು ಸಂಜೆಗೆ ಉಂಡೆ ಮಾಡಿಡ್ತೀನಿ. ಸೊ ರೊಟ್ಟಿ ಮಾಡಿದರೆ ನಮ್ಮನೇಲಿ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮೂರೊತ್ತು ರೊಟ್ಟಿನೇ ನಾನು ತಿನ್ನೋದು. ಹಾಗಾಗಿ ಸೊ ಯಾವಾಗ ಯಾವಾಗ ಬೇಕು ಬಿಸಿ ಬಿಸಿ ಮಾಡ್ಕೊಂಡು ತಿಂತೀನಿ. ಚಿಕನ್ ಸಾರಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನಿಮಗೆಲ್ಲ ಯಾರಿಗಿಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ ಆಯಿತಾ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇವತ್ತು ಸಿಂಪಲ್ ವಿಡಿಯೋ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಇದು ಬುಧವಾರದ ವಿಡಿಯೋ ಆಗಿರುತ್ತೆ. ಸೊ ಲೇಟ್ ಆಗಿದೆ. ಸೊ ನಿನ್ನೇನು ವಿಡಿಯೋ ಹಾಕಿಲ್ಲ. ಹಾಗೆ ಡಿಟಾಕ್ಸ್ ಡ್ರಿಂಕ್ಸ್ ಬಗ್ಗೆ ಕೆಲವೊಂದೆರಡು ಕಮೆಂಟ್ ಬರ್ತಾಯಿತ್ತು, ಯಾಕೆ 7 ಡೇಸ್ ಚಾಲೆಂಜ್ ಅಂತ ಹೇಳ್ತಾಯಿದ್ರಿ, ಯಾಕೆ ಎರಡೇ ವೀಡಿಯೋಸ್ ಮಾಡಿ ಕಂಪ್ಲೀಟ್ ಮಾಡಿದ್ರಿ ಅಂತ. ಇನ್ಮೇಲೆ ಲಾಗಲ್ಲೇ ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಯಾಕಂದರೆ ಲಾಗ್ ಬೇರೆ, ಡಿಟಾಕ್ಸ್ ಡ್ರಿಂಕ್ಸ್ ಬೇರೆ, ಸಪ್ರೇಟ್ ಸಪ್ರೇಟ್ ಹೇಳೋದು, ಸಪ್ರೇಟ್ ಸಪ್ರೇಟ್ ವೀಡಿಯೋ ಹಾಕೋದು ನನಗೂ ಕಷ್ಟ ಆಗುತ್ತೆ. ಹೋಪ್ಫುಲಿ ನೀವೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ತೀರಾ ಅಂದ್ಕೊಳ್ತೀನಿ. ಸೊ ಹಾಗಾಗಿ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಸೊ ಮಿಕ್ಸಪ್ ಮಾಡೇ ಹಾಕ್ತೀನಿ. ವೀಡಿಯೋದಲ್ಲೇ ಎಲ್ಲ ಕಂಟೆಂಟ್ ಥರ ಮಿಕ್ಸ್ ಮಾಡೇ ಹಾಕ್ತೀನಿ ಲಾಗಲ್ಲಿ. ಸೊ ಲಾಗು ಸಿಕ್ದಾಗತ್ತೆ, ನಿಮಗೆ ಇನ್ಫಾರ್ಮೇಷನ್ ವೀಡಿಯೋಸ್ ಸಿಕ್ದಂಗೂ ಆಗುತ್ತೆ ಆಯಿತಾ.
ಹಾ, ಇದೆ.
ಸೊ ಎರಡೆರಡು ವೀಡಿಯೋ ಹಾಕಿದರೆ ಸುಮ್ಮನೆ ವ್ಯೂಸು ಪರವಾಗಿಲ್ಲ ಹೋಗ್ತಾ ಇದೆ, ಆದರೂ ನನಗೆ ಎಡಿಟಿಂಗ್ ಮಾಡಿ ಹಾಕ್ಲಿಕ್ಕೆ ತುಂಬ ಕಷ್ಟ ಆಗುತ್ತೆ.
ರೊಟ್ಟಿ ಅನ್ನ ಮಾಡಿದ್ನಲ್ಲಮ್ಮ.
ಅಕ್ಕಿ ರೊಟ್ಟಿ ನೋಡಿ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ ಈ ಅಕ್ಕಿ ರೊಟ್ಟಿ. ನೀವು ಕೈಯಲ್ಲಿ ಏನು ಲಟ್ಟಿಸ್ತೀರಾ ಒತ್ತುತ್ತೀರಾ ಅದ್ರಕ್ಕಿಂತ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಸಾಫ್ಟಾಗಿ ಬರುತ್ತೆ. ಇದಿಷ್ಟು ನನ್ನ ಬುಧವಾರದ ದಿನಚರಿ ಆಗಿರುತ್ತೆ. ಸೊ ಇದಿಷ್ಟು ಅಕ್ಕಿ ರೊಟ್ಟಿ ತಿಂದ್ಬಿಟ್ಟು ಇನ್ನೇನು ನನ್ನ ಮಗಳನ್ನ ಸ್ವಲ್ಪ ಹೊತ್ತು ಮಲಗಿಸ್ತೀನಿ. ಕೆಲವೊಂದು ಸಲ ಮಲಗಿಸ್ತೀನಿ, ಕೆಲವೊಂದು ಸಲ ಮಲಗಲ್ಲ ಅವಳು. ಸೊ ಇರಿಟೇಷನ್ ಮಾಡೋಕ್ಕೆ ಹೋಗಲ್ಲ. ಕೆಲವೊಂದು ಸಲ ಅವಳಿಗೆ ಹೇಗಿರುತ್ತೆ ಮೂಡ್ ಆ ಥರ ಇರುತ್ತೆ. ಸೊ ವೆದರ್ ಅಂತೂ ತುಂಬ ಚೆನ್ನಾಗಿದೆ. ಆ ವೆದರ್ಗೆ ಸ್ವಲ್ಪ ಹೊತ್ತು ಮಲ್ಕೊಂಡು ಸೊ ಎದ್ಬಿಟ್ಟು ಕಾಫಿ ಕುಡಿತಾ ಇದ್ದೀನಿ. ಹಾಗೆ ಮಾರ್ಕೆಟಿಂದ ಅಮಟೆಕಾಯಿ ತಂದಿದ್ದೆ. ಇದನ್ನು ಸಿಹಿ ಗೊಜ್ಜು ಮಾಡಿಡೋಣ ಅಂತ ಹೇಳಿ ಮಾಡ್ತಿದ್ದೆ. ಸೊ ಆ್ಯಕ್ಚುಲಿ ಎಲ್ಲದೂ ಹೈಬ್ರಿಡ್ ಆಗೋಗಿದೆ. ಇದಂತೂ ನಾನು ನಾಟಿ ಅಂತ ತಂದೆ, ಬಟ್ ಆ ಥರ ಏನು ಹೇಳ್ತಾರೆ ಪ್ಯೂರ್ ನಾಟಿ ಸಿಕ್ಕಿಲ್ಲ, ಹೈಬ್ರಿಡು. ಹಾಗಾಗಿ ರೆಸಿಪಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇಲ್ಲ. ಏನಿಲ್ಲ, ಸ್ವಲ್ಪ ನೀರಿಟ್ಟು ಅದಕ್ಕೆ ಅಮಟೆಕಾಯಿ ಮತ್ತು ಹಸಿಮೆಣ್ಸು ಹಾಕಿ ಚೆಂದ ಬೇಯಿಸ್ಕೋಬೇಕು. ಸ್ವಲ್ಪ ಜೀರಿಗೆನೂ ಹಾಕಬೇಕು. ಇನ್ನೇನು ಬೇಯ್ತಾ ಬರ್ತಾ ಇರಬೇಕಾದ್ರೆ ಅದಕ್ಕೆ ಬೆಲ್ಲ ಹಾಕ್ಕೊಳ್ಳಿ. ಕಪ್ಪು ಬೆಲ್ಲ ಇದ್ದರೆ ತುಂಬ ಒಳ್ಳೆಯದು. ಸೊ ಅದನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಚೆನ್ನಾಗಿರುತ್ತೆ. ಸೊ ನೀವೇನು ಹೇಳ್ತೀರಾ ಗೊತ್ತಿಲ್ಲ, ನಮ್ಮ ಮಲೆನಾಡು ಕಡೆ ಅಮಟೆಕಾಯಿ ಗೊಜ್ಜು ಅಂತಾರೆ, ಸಿಹಿ ಗೊಜ್ಜು ಅಂತಾರೆ. ಇದರಲ್ಲಿ ಖಾರ ಮತ್ತು ಹುಳಿ, ಸಿಹಿ ಮೂರು ಈಕ್ವಲ್ ಆಗಿರಬೇಕು. ತುಂಬ ಚೆನ್ನಾಗಿರುತ್ತೆ. ನನಗಂತೂ ಅಷ್ಟು ಏನು ಹೇಳ್ತೀರಾ, ರಸ ಅಂತೂ ತುಂಬ ಚೆನ್ನಾಗಾಗಿತ್ತು. ಬಟ್ ಅಮಟೆಕಾಯಿ ತಿನ್ಲಿಕ್ಕೆ ಅಷ್ಟೊಂದು ಚೆನ್ನಾಗಿರಲಿಲ್ಲ.
ಇನ್ನು ಸಂಜೆ ಹೊತ್ತು ಹೋಯಿತು ಅಂದರೆ ಹೋಮ್ವರ್ಕ್ ಮಾಡಿಸ್ತಾ ಇದ್ದೆ ನಮ್ಮನೆ ಡಿಂಪುಗೆ. ಸೊ ಸುಮಾರು ಜನ ಕೇಳ್ತಾಯಿದ್ರು, ಅವಳನ್ನ ಡಿಂಪು ಯಾಕೆ ಕರಿತೀರಾ, ಅವ್ರ ರಿಯಲ್ ನೇಮ್ ಹೇಳಿ ಅಂತ. ಅವಳದು ರಿಯಲ್ ನೇಮು ಶ್ರೇಷ್ಠ ಅಂತ ಹೇಳಿ. ಮನೇಲಿ ಅವಳಿಗೆ ಡಿಂಪಮ್ಮ, ಡಿಂಪು ಹೀಗೆ ಕರೆಯೋದು. ಆ್ಯಕ್ಚುಲಿ ಮೋಸ್ಟ್ ಆಫ್ ಆಲ್ ಎಲ್ಲರಿಗೂ ಡಿಂಪು ಅಂತಲೇ ಕರೆಯೋದು.
ಒನ್ ಅಂತ ಹೇಳ್ತಾ ಬರೀರಿ.
ಯಾಕಂದರೆ ಅವಳಿಗೆ ಎರಡೂ ಕಡೆ ಡಿಂಪಲ್ ಬೀಳುತ್ತೆ.
ಸರಿ ಆಗ್ತಿಲ್ಲ.
ಸಣ್ಣಲ್ಲಿಂದನೂ ಹಾಗೆ ಕರೆಯೋದು. ಸೊ ಅದೇ ಅಭ್ಯಾಸ ಅವಳಿಗೆ. ಶ್ರೇಷ್ಠ ಅಂದರೆ ಸ್ವಲ್ಪ ಯಾರಿಗೆ ಕರೀತಾರೋ ಆ ಥರ ಅಂದ್ಕೊಳ್ತಾಳೆ. ಈಗ ಸ್ಕೂಲಿಗೆ ಹೋದ್ಮೇಲೆ ಸ್ವಲ್ಪ ಅಭ್ಯಾಸ ಆಗಿದೆ ಅವಳ ಹೆಸರು ಶ್ರೇಷ್ಠ ಅಂತ. ಇಲ್ಲಾಂದರೆ ಮುಂಚೆ ಅವಳಿಗೆ ಡಿಂಪಮ್ಮ ಅಂತಲೇ, ಅವಳಿಗೆ what is your name ಅಂತ ಹೇಳಿದ್ರೆ ಡಿಂಪಮ್ಮ ಅಂತ ಹೇಳಿ ಬರೋಳು ಆ ಥರ.
ನೀಟಾಗಿ ಬರಿಬೇಕು.
ಸೊ ಈಗ ಸ್ವಲ್ಪ ಕಲಿತಾ ಇದ್ದಾಳೆ. ಲಾಸ್ಟ್ ಇಯರೇ ಪ್ರೀ ಕೆಜಿಗೆ ಏನು ಹೇಳ್ಕೊಟ್ಟಿದ್ರು 1 2 3 ABCD ಅದನ್ನೇ ಈಗ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ.
ಬೋರ್ಡ್ ಮೇಲೆ ಬರಿತೀರಾ ಇದನ್ನ? ಯಾರು ಬರ್ಸ್ತಾರೆ? ಯಾವ ಮಿಸ್ ಬರ್ಸ್ತಾರೆ?
ಹೋದ ವರ್ಷ ನೀಟಾಗಿ ಬರೀತಿರ್ಲಿಲ್ಲ, ಈ ವರ್ಷ ಅವಳೇ ಎಲ್ಲ ನೀಟಾಗಿ ಬರೀತಾಳೆ. ನಾನು ಹೇಳ್ದೆ ಲೈನಿಂದ ಕ್ರಾಸ್ ಬರಬಾರ್ದು ಅಂತ, ಅದಕ್ಕೆ ಎಲ್ಲ ತಪ್ಪಾಗೋಯ್ತು ಅಂತ ಹೇಳ್ತಾಯಿದ್ಲು.
ಇದೇನಿದು ಹಿಂಗೆ ಬರಬಾರ್ದು, ಎರೇಸ್ ಮಾಡಿ ಪೂರ್ತಿ.
ಸೊ ಇದು ನನ್ನ ಇವತ್ತಿನ ವಿಡಿಯೋ ಆಗಿರುತ್ತೆ.
ನೀವಿಬ್ರು ಅರ್ಥ ಮಾಡಿಸೋಷ್ಟು ತಾನೆ ಸದ್ಯಕ್ಕಂತೂ
ಹೋಪ್ಫುಲಿ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ಈ ಲೈನ್ ಇದೆಯಲ್ಲ, ಈ ಲೈನಿಂದ ಆಚೆ ಬರಬಾರ್ದು.
ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ.
ತಿನ್ನಕ್ಕೇನಾದ್ರು ಕೊಡ್ತೀರಾ?
Thank you.
ಊಟ ರೆಡಿ ಇದೆಯಂತೆ, ಹೋಗ.
ಎಲ್ಲ ತಪ್ಪಾಯ್ತು.
ಹ್ಞೂ.
ಅಯ್ಯೋ ಅದಕ್ಕೆ ನಿಮ್ ಅಣ್ಣನ ಬಗ್ಗೆ ಮನ್ಸಲ್ಲಿ ಏನ್ ಫೀಲಿಂಗ್ಸ್ ಇದೆ ಅಂತ ಹೇಗ್ ತಿಳ್ಕೊ?
ನೀಟಾಗಿ. ಇದು ಅಳಿಸಿ. ಇದು ಲೈನಿಂದ ಹೊರಗಡೆ ಬಂದಿದೆ ನೋಡು, ಅದು ಸರಿ ಇದೆ ಇದು. ಹಾಂ, ಅಷ್ಟೇ. ಹಾಂ, ಬರೀರಿ.
1 2.
ಇವ್ರ ಅಕ್ಕ ತಮ್ಮ ಅಂತ ಗೊತ್ತಾಯ್ತು ನೀನು ಕನ್ನಡ.
ಹೌದಾ? ಇಷ್ಟು ಕಡಮ್ಮ ಕಡಮ್ಮ ಈಶ್ ಕಡಮ್ಮ. ಆಹಾ, ಬಂಗಾರ. ನಿಪ್ಪಲ್ ನೀರು ಬರ್ತು ಜರ ಅಂಚನೆ ಉಂಡು ನೀರು ಪೂರ. ಬಾಯ್.
ಕೆಳಗ್ ಮಲ್ಗೋದ್ ಬೇಡ ಅಂತ ಹೇಳಿದೆ, ಮಂಚದಲ್ಲಿ ಮಲ್ಕೋ ಅಂತ ಹೇಳಿದೆ.